Ranebennur ನಗರದ ವ್ಯಾಪಾರ ಬೀದಿಗಳಲ್ಲಿ ಇಂದು ಪೌರಾಯುಕ್ತ ಎಫ್ಐ ಇಂಗಳಗಿಯವರ ನೇತೃತ್ವದಲ್ಲಿ ಅತಿಕ್ರಮಣ ತೆರವು ಕಾರ್ಯಾಚರಣೆ ನಡೆಯಿತು. ನಗರವನ್ನ ಸ್ವಚ್ಛ ಹಾಗೂ ಸುಂದರವಾಗಿಡುವ ನಿಟ್ಟಿನಲ್ಲಿ ನಗರಸಭೆ ಕೈ ಕ್ರಮ ಕೈಗೊಂಡಿದ್ದು, ಪಾದಚಾರಿಗಳಿಗೆ ತೊಂದರೆ ಆಗದಂತೆ ಅಂಗಡಿ ಮುಂಭಾಗದಲ್ಲಿ ಇಟ್ಟಿದ್ದ ವಸ್ತುಗಳನ್ನ ತೆರವುಗೊಳಿಸಲಾಯಿತು. ವ್ಯಾಪಾರಿಗಳು ಸರ್ಕಾರಿ ಜಾಗವನ್ನ ದುರ್ಬಳಕೆ ಮಾಡ್ತಿರುವ ಬಗ್ಗೆ ಸಾರ್ವಜನಿಕರಿಂದ ಬಂದ ದೂರುಗಳ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಅಂಗಡಿ ಮಾಲೀಕರಿಗೆ ಮುನ್ನೆಚ್ಚರಿಕೆ ಸೂಚನೆ ನೀಡಲಾಗಿದ್ದು, ಇನ್ನು ಮುಂದೆ ಅತಿಕ್ರಮಣ ಮಾಡಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೌರಾಯುಕ್ತ ಎಫ್ಐ ಇಂಗಳಗಿ ಎಚ್ಚರಿಕೆಯನ್ನ ನೀಡಿದರು. ಇನ್ನ ನಗರದ ಶಿಸ್ತನ್ನ ಕಾಪಾಡುವ ಹಾಗೂ ಪಾದಚಾರಿಗಳ ಸುರಕ್ಷತೆಗಾಗಿ ಈ ರೀತಿಯ ಕಾರ್ಯಾಚರಣೆ ಮುಂದುವರಿಯಲಿದೆ ಅಂತ ನಗರಸಭೆ ಅಧಿಕಾರಿಗಳು ತಿಳಿಸಿದ್ದಾರೆ. Bureau report, news pulse, Ranebennur.
ಒಂದು ರಾಣೆಬೆನ್ನೂರು ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ವಾಣಿಜ್ಯ ನಗರಿ. ಈ ನಗರವನ್ನು ಸ್ವಚ್ಛ ಸುಂದರವಾಗಿಡುವಂಥ ನಿಟ್ಟಿನ ಒಳಗೆ ಕ್ರಮ ವಹಿಸ್ತಾ ಇದ್ದೀವಿ. ಅದೇ ರೀತಿ ಪಾದಚಾರಿಗಳಿಗೆ ಅಡ್ಡಾಡಲಿಕ್ಕೆ ತೊಂದರೆ ಆಗಬಾರ್ದು, ನಡು ರಸ್ತೆಯಲ್ಲಿ ಅಡ್ಡಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿ ರಸ್ತೆ ಮುಂದೆ ಬಂದಿರತಕ್ಕಂಥ ಅಂಗಡಿಗಳ ಒಂದು ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಸಂಚಾರಕ್ಕೆ ಅಡೆತಡೆ ಆಗದಂತೆ ಕ್ರಮ ವಹಿಸ್ತಾ ಇದ್ದೀವಿ.
ಸರ್, ಎಲ್ಲಿಂದ ಎಲ್ಲಿವರೆಗೆ ಕಾರ್ಯಾಚರಣೆ ಸರ್?
ಈಗ ಕುರುಬಗೇರಿ ಕ್ರಾಸಿಂದ ಒತ್ತುವರಿ ಮಾಡಿರ್ತಕ್ಕಂಥ ಅಂಗಡಿಗಳ ಬಗ್ಗೆ ಪರಿಶೀಲನೆ ಮಾಡಿದ್ವಿ. ಯಾರು ಒಂದು ಅಂಗಡಿ ಮುಂದೆ ಸ್ವಚ್ಛ ಇಟ್ಟಿಲ್ಲ ಅವರಿಗೆ ದಂಡನೂ ಹಾಕಿದ್ದೀವಿ. ಹಸಿ ಕಸ ಒಣ ಕಸ ಏನು ಬೇರ್ಪಡೆ ಬೇರ್ಪ ಬೇರ್ಪಡಿಸಿ ನೀಡದೇ ಇರ್ತಕ್ಕಂಥವುಗಳನ್ನು ಏನು ಒಂದೇ ಕಸದ ಬುಟ್ಟಿಯಲ್ಲಿ ಹಾಕಿರುವಂಥ ಅಂಗಡಿ ಮಾಲೀಕರಿಗೆ ಅವರಿಂದಲೇ ಒಂದು ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸಿ ಅವರಿಗೆ ಒಂದು ಎಚ್ಚರಿಕೆ ಮತ್ತು ದಂಡವನ್ನು ಸಹಿತ ಹಾಕಿದ್ದೀವಿ. ಇದೇ ರೀತಿ ಈ ವಾಣಿಜ್ಯ ಮುಂಗಟ್ಟುಗಳಾಗಿರ್ಬೋದು, ಹೋಟೆಲ್ ಉದ್ಯಮಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಎಲ್ಲೆಂದರಲ್ಲಿ ಕಸ ಬಿಸಾಕಬಾರ್ದು. ಆ ಹಸಿ ಕಸ ಒಣ ಕಸದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಈ ನಿಟ್ಟಿನ ಒಳಗೆ ಜನರು ಸಹಿತ ಒಂದು ಸಹಕಾರ ನೀಡಿದರೆ ಈ ಒಂದು ದೊಡ್ಡ ವಾಣಿಜ್ಯ ನಗರಿ ರಾಣೆಬೆನ್ನೂರನ್ನು ಸ್ವಚ್ಛ ಸುಂದರ ನಗರವನ್ನಾಗಿ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದೆ.
ಸರ್, ಕೆಲವೊಂದು ಕಡೆ ಅನಧಿಕೃತವಾಗಿ ರೋಡ್ಗೆ ಬಂದಿರುವಂಥ ಬಿಲ್ಡಿಂಗ್ಗಳು ಇದೆ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಿಯಮಾನುಸಾರ ಏನು ಒಂದು ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಇರ್ತದೆ, ನಿಯಮಾನುಸಾರ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. Thank you.